ನಟ ಕಮಲ್ ಹಾಸನ್ ವಿರುದ್ಧ ಸಿಡಿದೇಳದ ಕನ್ನಡದ ಸ್ಟಾರ್ಸ್. ಕನ್ನಡ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ರು ಸ್ಟಾರ್ಸ್ಗಳೇಕೆ ಮೌನ? ಕಮಲ್ ವಿರುದ್ಧ ಮಾತಾಡಿದ್ರೆ ಚಾನ್ಸ್ ಸಿಗಲ್ಲ ಅನ್ನೋ ಭಯನ, ಕನ್ನ ಕಾಲಿವುಡ್ನಲ್ಲಿ ಅವಕಾಶ ಸಿಗಲ್ಲ ಅಂತ ಸೈಲೆಂಟ್ ಆಗಿದ್ದಾರಾ? ನಿಮ್ಮ ಸಿನಿಮಾಗಳಿಗೆ ತೊಂದರೆ ಆಗುತ್ತೆ ಅಂತ ಗಪ್ಚುಪ್ ಏನಾದ್ರೂ ಆಗಿದ್ದೀರಾ? ತಮಿಳ್ನಾಡಲ್ಲಿ ರಿಲೀಸ್ ಆಗೋ ಚಿತ್ರಗಳಿಗೆ ಬೆಂಬಲ ಸಿಗಲ್ಲ ಅಂತ ಭಯನ? ಕನ್ನಡ ಪರ ಬೇರೆ ಭಾಷೆಯ ನಟರು ಮಾತಾಡಿದ್ರು, ನಮ್ಮವರು ಸೈಲೆಂಟು. ನಟಿ ರಚಿತಾ ರಾಮ್ ಸೇರಿ ಕೆಲವರು ಕಲಾವಿದರು ಮಾತ್ರ ವಿರೋಧ. ಇದುವರೆಗೂ ಕ್ಯಾರೇ ಅನ್ನದ ಕನ್ನಡದ ಕೆಲ ಹೀರೋಗಳು, ನಟಿಯರು, ನಟರು. ಸುದ್ದಿ ಮಾಧ್ಯಮಗಳ ಬಗ್ಗೆ ಪ್ರಶ್ನೆ ಮಾಡೋ ಸ್ಟಾರ್ಸ್ ಈಗ ಎಲ್ಲೋದ್ರಿ? ಸುದ್ದಿ ಮಾಧ್ಯಮಗಳು ಕನ್ನಡ ಬಗ್ಗೆ ಹೇಳೋರು ನೀವೇನ್ ಮಾಡ್ತಿದ್ದೀರಾ ಅಂತ ಕೇಳಿದ್ರಲ್ವಾ? ಕನ್ನಡ ಬಗ್ಗೆ ಕೀಳು ಹೇಳಿಕೆ ನೀಡಿದ್ರು ಕಮಲ್ ಹಾಸನ್ ವಿರುದ್ಧ ಮಾತಿಲ್ಲ. ಕನ್ನಡ ಬಗ್ಗೆ ಅಭಿಮಾನ ಇದ್ರೆ ಈಗಾಗಲೇ ಕಮಲ್ ಹಾಸನ್ ಹೇಳಿಕೆ ಖಂಡಿಸಿ, ಕಮಲ್ ಹಾಸನ್ ವಿರುದ್ಧ ಹೋರಾಟಕ್ಕೆ ಬೆಂಬಲ ನೀಡಿ, ಕೈ ಜೋಡಿಸಿ. ಹಾ, ಎಲ್ಲೋದ್ರಿ ನೀವೆಲ್ರು? ಯಾಕೆ ಕುತ್ಕೊಂಡು ಮಾತಾಡ್ತೀರಾ? ಅಲ್ಲೆಲ್ಲೋ ಒಂದ್ ಕಡೆ ಹೇಳಿಕೆನ ಕೊಡ್ತಾರೆ. ಏ ಏನ್ರಿ ಮೀಡಿಯಾದವ್ರು ಏನ್ ಮಾತಾಡ್ತಾರೆ? ಯಾಕೆ ಇವಾಗ್ಲ ಕನ್ನಡ ಇವರಿಗೆ ಗೊತ್ತಾಗಿರೋದು? ಯಾಕೆ ಹಿಂದೆಯಿಂದ ನಾವು ಹುಟ್ಟಾಗಿಂದ ಕನ್ನಡದಲ್ಲೇ ಬಂದಿದೀವಿ, ನಾವು ಕನ್ನಡದ ಬಗ್ಗೆ ಪ್ರೋತ್ಸಾಹ ಮಾಡಿದೀವಿ, ಕನ್ನಡನ ನಾವು ಬೆಂಬಲಿಸಿದೀವಿ, ನಾವು ಕನ್ನಡ ಸಿನಿಮಾನೇ ಮಾಡ್ತೀವಿ ಅಂದ್ರಲ್ವಾ? ರೀ, ನಮ್ ಕೆಲ್ಸ ನಾವು ಮಾಡ್ತೀವಿ, ನಿಮ್ ಕೆಲ್ಸ ಏನ್ರಿ ಮಾಡಿದೀರಾ ನೀವು? ಕನ್ನಡದ ಬಗ್ಗೆ ಏನ್ರಿ ಮಾಡಿದ್ರ? ಯಾಕೆ ನಿಮ್ಗೆ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ ಅಂತನಾ? ನಿಮಗೆ ಅಲ್ಲಿ ಏನಾದ್ರು ತಮಿಳ್ನಾಡಲ್ಲಿ ನಿಮ್ಗೆ ಅವಕಾಶಗಳು ಸಿಗಲ್ಲ ಅಂತನಾ? ಏನಾರು ಮಾತಾಡ್ಬಿಟ್ರೆ ಅಬ್ಬಾ ನಮ್ ಸಿನಿಮಾ ಪ್ರಮೋಷನ್ಗೆ ಅಲ್ಲಿ ಏನಾರು ಮಾಡ್ಬಿಟ್ರೆ, ನಮ್ ಸಿನಿಮಾಕ್ಕೆ ಏನಾರು ಇದ್ ಮಾಡ್ರೆ, ಅಯ್ಯೋ ನಂಗೆ ಏನಾದ್ರು ಅವಕಾಶ ಬಂದಿಲ್ಲ ಅಂದ್ರೆ, ನಂಗೆ ತಮಿಳ್ ಕಾಲಿವುಡ್ ಇಂದ ಏನಾದ್ರು ಡಿಮ್ಯಾಂಡ್ ಕಮ್ಮಿ ಆಗ್ಬಿಟ್ರೆ ಅಲ್ಲಿ ಮಾತಾಡ್ರೆ ಅಂತ ಏನಾದ್ರು ಭಯನ? ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಕನ್ನಡದ ಬಗ್ಗೆ ಮಾತಾಡ್ರೆ ನೀವು ಇಲ್ಲಿಂದಾನೇ ಹೋಗಿರೋದು ತಾನೇ, ಏನ್ ಡೈರೆಕ್ಟ್ ಆಗಿ ನೀವೇನ್ ಕಾಲಿವುಡ್ಡಿಗೆ ಹೋಗಿ ಅಲ್ಲೇನ್ ಸ್ಟಾರ್ಸ್ ಆಗಿಲ್ಲ, ತಿಂದಿರೋದು ಇಲ್ಲಿದ ಅನ್ನನೇ ತಾನೇ. ಮಾತಾಡಿ ಬನ್ನಿ, ರೋಡಿಗಿಳಿರಿ. ಯಾಕೆ ಮಾತಾಡಲ್ಲ ನೀವು? ನಿಮಗೆ ರೋಡಿಗಿಳಿದು ಮಾತಾಡಿದ್ರೆ ಏನಾದ್ರೂ ನಿಮಗೆ ಕಮ್ಮಿ ಆಗುತ್ತಾ ಅಥವಾ ಏನಾದ್ರು ಅವಮಾನ ಆಗುತ್ತಾ ಕನ್ನಡದ ಬಗ್ಗೆ ಮಾತಾಡಿದ್ರೆ? ರಚಿತಾ ರಾಮ್ ಒಬ್ರು ಮಾತಾಡಿದ್ರು, ಇನ್ ಕೆಲವರು ಏನೋ ಒಂದಷ್ಟು ಟ್ವೀಟ್ ಮಾಡಿದ್ರು. ಅದು ಬಿಟ್ರೆ ಎಲ್ಲೋದ್ರು ಎಲ್ಲ ಮಲ್ಕೊಂಡ್ಬಿಟ್ರ ಮಳೆಗಾಲ ಅಂತ. ಬನ್ನಿ ಮಾತಾಡಿ. ಯಾಕೆ ಫಿಲಂ ಚೇಂಬರ್ ಅವರು ಪ್ರೆಸ್ ಮೀಟ್ ಮಾಡಿಲ್ವಾ? ಯಾಕೆ ಕಲಾವಿದರು ಸಂಘ ಇಲ್ವಾ? ಯಾಕೆ ನಿಮ್ಗಳ್ದೆ ಸಂಘ ಇಲ್ವಾ? ಬಂದ್ ಕುತ್ಕೊಂಡು ಮಾತಾಡಿ. ನಿಮ್ಗೇನ್ ಒಂದಿನ ರೋಡಿಗಿಳ್ದ್ರೆ ನಿಮ್ಗೇನ್ ಬಣ್ಣ ಏನ್ ಮಾಸಲ್ಲ, ಬಂದ್ ಕುತ್ಕೊಂಡು ಮಾತಾಡಿ ಬನ್ನಿ. ಯಾಕೆ ಅವ್ರು ಹೇಳಿರೋದು ಕನ್ನಡಕ್ಕೆ, ಅವ್ರು ಹೇಳಿರೋದು ಬೇರೆ ಭಾಷೆಗಲ್ಲ. ಅದೇ ಬೇರೆ ಭಾಷೆಗಳಿಗಾಗಿದ್ರೆ ಬೇರೆ ಭಾಷೆನ, ಫಾರ್ ಎಕ್ಸಾಂಪಲ್ ನಾನಿ ಅವರು ಟ್ವೀಟ್ ಮಾಡಿದ್ರು, ಎಲ್ಲೋದ್ರಿ ನೀವೆಲ್ಲ ಮಲಗಿದ್ದೀರಾ? ನಿಮ್ಮನ್ನ ಅದೇ ಒಂದು ಮಾತಿದೆಯಲ್ಲ, ಬಾರಿಸು ಕನ್ನಡ ಡಿಮ್ ಡಿಮ ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನ ಬಡಿದೆಚ್ಚರಿಸಿ. ಈಗ ನೀವು ಸತ್ತೋದಂಗಿದ್ದೀರಾ, ನಾವು ಬಡ್ದು ಬಡ್ದು ಎಚ್ಚರ ಎಚ್ಚರ ಮಾಡ್ಬೇಕು. ಬನ್ನಿ ಬನ್ನಿ ಬನ್ನಿ, ನಮ್ ಕನ್ನಡದ ಬಗ್ಗೆ ಮಾತಾಡ್ತಿದಾರೆ, ವಿರೋಧ ಮಾಡ್ತಿದಾರೆ, ಬಂದ್ ಮಾತಾಡಿ ಅಂತ ನಾವ್ ಹೇಳ್ಬೇಕು ನಿಮಗೆ. ನಿಮಗ್ ನಿಮ್ಮ ಕರ್ತವ್ಯ, ನಿಮ್ಮ ಕೆಲಸಗಳು ಗೊತ್ತಿಲ್ಲ ಏನು. ನೀವಿರೋದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಲಿ, ನೀವಿರೋದು ಕನ್ನಡದ ಬಗ್ಗೆ ಮಾತಾಡಿದಾಗ ನಿಮ್ಮ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯವರು ಮಾತಾಡಿರೋದು, ಬೇರೆ ಯಾರೋ ಅಲ್ಲ. ಯಾರೋ ಪೊಲಿಟಿಕಲ್ ಅವರು, ಯಾರೋ ರಾಜಕಾರಣಿ ಬಂದ್ಬಿಟ್ಟು ಕನ್ನಡದ ಬಗ್ಗೆ ಮಾತಾಡಿಲ್ಲ ರೀ. ನಿಮ್ಮ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯವರೇ ಬಂದ್ಬಿಟ್ಟು ಕನ್ನಡದ ಬಗ್ಗೆ ಕೆಟ್ಟದಾಗ ಮಾತಾಡಿರೋದು, ಇವಾಗನೇ ಬಂದಿಲ್ಲ. ಎಸ್, ರಚಿತಾ ರಾಮ್ ಏನ್ ಹೇಳಿದ್ರು ನೋಡ್ಕೊಂಬನ್ನಿ.
ನನಗೆ ಸಡನ್ ಆಗಿ ಒಂದು ಹಾಡು ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಿರೋದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡದವನಾಗಿರು. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ, ಯಾಕೆ ಈ ಹಾಡು ಹೇಳ್ತಿದ್ದೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ ಅನ್ಸತ್ತೆ. ಕನ್ನಡ, ಕರ್ನಾಟಕ ಅಂತ ಬಂದ್ರೆ ಪ್ರತಿಯೊಬ್ಬ ಕನ್ನಡಿಗನಿಗೂ it's an emotion. ಹಾಗೇನೆ ನಮ್ಮ ಭಾಷೆ ಬಗ್ಗೆ, ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದ್ರೂ ಒಬ್ರು ಟೀಕೆ ಮಾಡ್ತಿದ್ದಾರೆ ಅಂತ ಅಂದಾಗ ಸುಮ್ಮನೆ ಅಂತೂ ಕೂರಕ್ಕಾಗಲ್ಲ ಅಲ್ವಾ? ನಾವು ಕನ್ನಡದವರು, ನಾವು ಕನ್ನಡದವರು ಎಂತ ವಿಶಾಲ ಹೃದಯದವ್ರಂದ್ರೆ ಪ್ರತಿ ಭಾಷೆ ಸಿನಿಮಾನ ನೋಡ್ತೀವಿ, ಪ್ರತಿ ಭಾಷೆ ಸಿನಿಮಾ ಹಾಡುಗಳನ್ನ ಕೇಳ್ತೀವಿ, ಆರ್ಟಿಸ್ಟ್ಗಳನ್ನ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡ್ತೀವಿ, ಟೆಕ್ನಿಷಿಯನ್ಸ್ನ ಸಪೋರ್ಟ್ ಮಾಡ್ತೀವಿ. ಆದ್ರೆ ನಮ್ಮ ಭಾಷೆ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಅಂದಾಗ ಅದಕ್ಕೆ ನಾವ್ಯಾಕೆ ವಾಯ್ಸ್ ರೈಸ್ ಮಾಡಬಾರ್ದು? ನಾವಿಲ್ಲಿ ಯಾವ ಭಾಷೆ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಿಲ್ಲ, ನಾವೆಲ್ಲ ಭಾಷೆನೂ ವಿ ರೆಸ್ಪೆಕ್ಟೆಡ್. ಬಟ್ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಅಂದಾಗ ನಾವು ಕನ್ನಡಿಗರಾಗಿ we have to stand for it. ನಂಗೆ ಇನ್ನೊಂದು ನಮ್ಮ ಭಾಷೆಲೆ, ನಮ್ಮ ನಮ್ಮ ಕನ್ನಡದ ಹಾಡು ಇನ್ನೊಂದು ನಾಲ್ಕಕ್ಕೆ ಬರ್ತಿದೆ, ದೊಡ್ಡವರಲ್ಲ ಜಾಣರಲ್ಲ, ಚಿಕ್ಕವರಲ್ಲ ಕೋಣರಲ್ಲ ಅಂತ. ಚಿಕ್ಕವ್ರು ತಪ್ಪು ಮಾಡಿದ ತಕ್ಷಣ ಸಾರಿ ಕೇಳೋವರೆಗೂ ಬಿಡಲ್ಲ ದೊಡ್ಡೋರು. ಆದ್ರೆ ದೊಡ್ಡೋರು ತಪ್ಪು ಮಾಡಿದ್ರೆ, ತಪ್ಪು ಮಾಡಾದ್ಮೇಲೆ ಕ್ಷಮೆ ಕೇಳೋದ್ರಲ್ಲಿ ಏನ್ ತಪ್ಪಿದೆ? ಕನ್ನಡನ ಸರಿಯಾಗಿ ಮಾತಾಡದೇ ಇರೋರ್ನ ನಾವು ಹೀಗಲ್ಲ ಹೀಗೆ ಕನ್ನಡ ಮಾತಾಡೋದು ಅಂತ ತಿಳಿಸ್ತೀವಲ್ಲ, ಕಲಿಸ್ತೀವಿ ಆಕ್ಚುಲಿ. ಇನ್ನ ಕನ್ನಡ ಭಾಷೆ ಬಗ್ಗೆ ತಪ್ಪಾಗಿ ಮಾತಾಡೋರ್ನ ಏನಂತ ಹೇಳೋಣ? ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತೀವಿ ನಾವ್ ಎಲ್ರೂ ಸಹ. ಎಲ್ಲ ಪ್ರತಿಯೊಬ್ಬ ಕನ್ನಡಿಗ ಅವರವರ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಅವರವರ ಪ್ರೀತಿನ, ಅವರ ಅಭಿಮಾನನ ತುಂಬಾ ಚೆನ್ನಾಗಿ ವ್ಯಕ್ತಪಡಿಸ್ತೀವಿ. ಇವಾಗ ನಮ್ಮ ಭಾಷೆನ, ನಮ್ಮ ಭಾಷೆ ಮೇಲಿರುವಂತ ಪ್ರೀತಿ, ನಮ್ಮ ಭಾಷೆ ಮೇಲಿರುವಂತ ಗೌರವನ ನಾವು ತಿಳಿಸೋಣ.